ಹುಳ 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 ಆಗ್ಯಾವ್ರಿ.
ಈಗ ಐತ್ರಿ ಕೊಡದ, ನಾ ಬಂದ ಕೇಳಿದ ಕೊಡದೈತನ್ರಿ.
ಇದಿಷ್ಟೆಲ್ಲ ಹೋದ ತಿಂಗಳ ಮಾಲ್ ನೋಡಿ.
ಸರ್, ಸ್ವಲ್ಪ ಎಕ್ಸ್ಪೈರಿ ಆಗೋದು ಡೇಟ್ ಆದಂತ ಒಂದ್ ಸ್ವಲ್ಪ ಐತಿ ತೆಗೆದಿಟ್ಟೇವಿ. ಇದೇನ್ ಡೇಟ್ ಐತಿ, ನಾವು ಅವ್ರಿಗೆ ಇದು ಮಾಡ್ತೀವಿ. ಪೇಮೆಂಟ್ ಹ್ಯಾಂಡ್ ಅಪ್ ಮಾಡಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಅದನ್ನ ಮುಂದೆ ಹಂಗ ಆಗ್ಲಾರ್ದಂಗ ನೋಡ್ಕೋತೀವಿ.
ಮೇಡಮ್, ಇಲ್ಲಿ ಅದಕ್ಕೆ ತಾವೇನ್ ಹೇಳ್ತೀರಿ? ತಾವೇನ್ ಹೇಳ್ತೀರಿ ಮೇಡಮ್?
ಅದೀವಿ ಅಂತಾರೆ ಹೇಳ್ರಿ, ಇಲ್ಲ ಅಂತಾರೆ ಹೇಳ್ರಿ ಒಂದು.
ಜವಾಬ್ದಾರಿ ಆಗ್ತದ್ರಿ.
ಹಾ, ಮತ್ರಿ?
ಅದನ್ನ ಹಂಗ ಆಗ್ಲಾರ್ದಂಗ ನೋಡ್ಕೋತೀವಿ.
ಅಲ್ಲ, ಈಗೇನ್ ಸ್ಪಾಟ್ ನಲ್ಲಿ ಏನ್ ಕ್ರಮ ಮಾಡ್ತೀರಿ ಮೇಡಮ್ ಅವ್ರ ಮೇಲೆ?
ಅವ್ರಿಗೆ ಅದೇ ನೋಟಿಸ್ ಕೊಟ್ಟು ನಾವು ಪೇಮೆಂಟ್ ಹ್ಯಾಂಡ್ ಅಪ್ ಮಾಡ್ತೀವಿ.
ಅಷ್ಟ್ ಬಿಟ್ರೆ ಮತ್ತೆ
ಒಬ್ಬನೇ ಇದೀನಿ.
ಇಲ್ಲಿ ತಾವು ಬಂದ ಮೇಲೆ ಆಗಿದ್ದಾರೆ ಮೇಡಮ್.
ಆಯ್ತು, ಹೋಗ್ತಾವ ನಾನು.
ಅಲ್ಲ, ಹೇಳ್ರಿ ಮೇಡಮ್, ಬರೇ ಹೇಳ್ರಿ ಮೇಡಮ್ ಅವ್ರ, ಏನಿಲ್ಲ.
ಅಲ್ಲ, ಹೋಗ ಮೊನ್ನೆ.
ಯಾವ್ದ್ರಿ? ಹಾ.
ಎಕ್ಸ್ಪೈರ್ ಆಗಿದ್ದದ.
ಅಲ್ರಿ, ಇದು ಎಷ್ಟು ಎಷ್ಟು ಹುಡ್ರ ಅದಾವ್ರಿ? ಬರ್ದ ತೊಂಬತ್ತು ಕೆಜಿ ಬರ್ತಾವ ಅಂತ ಹೇಳಿದ್ರೆ, ತೊಂಬತ್ತು ಕೆಜಿ ಅಂದ್ರ ಇಷ್ಟು ಇದು ತೊಂಬತ್ತು ಕೆಜಿ ಅಂದ್ರೆ ಎಷ್ಟು ಅದ್ರಿ ಇದು?
ಮೇಡಮ್, ಇದು ಎಷ್ಟು ತಿಂಗಳ ಮಾಲ್ ಸ್ಟಾಕ್ ಇದೆ ರೀ ಮೇಡಮ್? ಏ ಮೇಡಮ್, ಎಷ್ಟು ತಿಂಗಳ ಮಾಲ್ ಸ್ಟಾಕ್ ಇದೆ ರೀ?
ತಿಂಗಳ ಒಂದೂವರೆ ತಿಂಗಳದ ರೀ ಇಲ್ಲಿ.
ತಮ್ಮ ಇಲಾಖೆ ಮತ್ತೆ ಯಾಕೆ ಸ್ಟಾಕ್ ಇಟ್ರು ಅವರು?
ಇಲ್ಲ ರೀ, ಇಲ್ಲ. ವಿತರಣೆ ಮಾಡ್ಲಿಕ್ಕೆ ಹೇಳಿದ್ದೀವಿ ಮೂರರಿಂದ ಆರು ವರ್ಷ.
ಮೇಡಮ್, ಸು ಬಗ್ಗೆ ತಾವೇನ್ ಹೇಳ್ತೀರಿ?
ಇಲ್ಲ ಸರ್, ಮಾಡ್ಬೇಕು.
ಮತ್ತೆ ಸೂಪರ್ವೈಸರ್ ಕೂಡ ಇದರಲ್ಲಿ ಶಾಮಿಲ್ ಇದಾರ ಅಂತೇಳಿ ಗ್ರಾಮಸ್ಥರು ಆರೋಪ ಮಾಡ್ತಾ ಇದಾರೆ. ಅವ್ರು ಬಂದು ಪೂರೈಕೆ ಮಾಡ್ಬೇಕಾಗಿತ್ತು ಅಂತೇಳಿ.
ಇಲ್ಲ, ಇನ್ಮೇಲೆ ನಾವು ವಿತರಣೆ ಮಾಡ್ತೀವಿ ತಗೋರಿ.
ಅಲ್ರಿ, ಸೂಪರ್ವೈಸರ್ ಬಂದ್ ಚೆಕ್ ಮಾಡಿ
ಮಾಡ್ಬೇಕಾಗಿತ್ತಲ್ಲ ಮೇಡಮ್, ಮಾಡ್ಬೇಕಾಗಿತ್ತಲ್ಲ, ಬರ್ಬೇಕಾಗಿತ್ತಲ್ಲ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಮೇಡಮ್?
ಅಲ್ಲ, ಅವ್ರ ಡ್ಯೂಟಿ ರೀ ಅದು. ತಿಂಗಳ ಬಂದು ಬಂದ್ ಚೆಕ್ ಮಾಡಿ ಇಳಿಸೊಂದು.
ಮೇಡಮ್, ಈಗ ಸುಪ್ಚಕಿರ ಮೇಲೆ ಅಷ್ಟೇ ಕ್ರಮ ಮಾಡ್ತಿರೋ?
ಸರ್, ನಾನು ಇದನ್ನ ನಮ್ಮ ಅಧಿಕಾರಿಗಳಿಗೆ ತಿಳಿಸ್ತೀನಿ ಸರ್.
ಅಲ್ಲ ಮೇಡಮ್.
ಎಷ್ಟೆಲ್ಲ ಆಗಿದ್ದನ್ನ ನಾನು ವರದಿ ಮಾಡ್ತೀನಿ ಸರ್.
ಅದೇ ಮೇಡಮ್, ಸೂಪರ್ವೈಸರ್ ಮೇಲೆ
ವಿಸಿಟ್ ಮಾಡ್ಯಾರ, ಇವ್ರ ಏನ್ ಮಾಡ್ಯಾರ ಎಲ್ಲ ಇದು ಮಾಡಿ ನಾನು ಡೀಟೇಲ್ ಕೊಡ್ತೀನಿ ರೀ.
ಮಾಲು ತಿಂಗಳ ತಿಂಗಳ ಒಟ್ಟ ಕೊಡಂಗಿಲ್ಲ ಮಕ್ಕಳಿಗೆ ಅಥವಾ ಗರ್ಭಿಣಿಯರಿಗೆ. ಸ್ಟಾಕ್ ಡೆಡ್ ಆದ ಮಾಲ್ ಕೊಡ್ತಾರ ಅವ್ರು. ಅದು ಲೀಗಲ್ ಮಾಲ್ ಬಂದದ್ದು ಮಾರ್ತಾರೋ ಅಥವಾ ತಾವೇ ಯೂಸ್ ಮಾಡ್ತಾರೋ ಗೊತ್ತಿಲ್ಲ ನಮ್ಗೆ.
ಎಷ್ಟ್ ಮಾಡಕತ್ತ?
ಈಗ ಅವ್ರಿಗೆ ಆಲ್ರೆಡಿ ಒಂದು ವರ್ಷದಿಂದನೂ ವಾರ್ನಿಂಗ್ ಕೊಟ್ಟಿದ್ವಿ.
ಹಾ
ಆಯ್ತು, ಈ ತರ ಇನ್ನು ಮುಂದೆ ಆಗ್ಲಾರ್ದಂಗ ನೋಡ್ಕೊಂತ ಅಂತ ಹೇಳಿದ್ರು ಅವರು.
ಹಾ ಹಾ
ಆದ್ರೂ ಮತ್ತೆ ಪದೇ ಪದೇ ಇದನ್ನ ಮಾಡಕತ್ತಾರ ಅವ್ರು.
ಎಷ್ಟನೇ ಇರೋದೇ ನಿಮ್ಗೆ?
ಎರಡ್ ಮೂರ್ ಎರಡ್ ಮೂರನೇ ಘಟನೆ ಇದು.
ಎರಡು ಮೂರನೇ ಘಟನೆ ರೀ.
ಹಾ,
ಏನ್ ಹೇಳಿದ್ರಿ ಅವ್ರಿಗೆ?
ಅವ್ರು ಹೋದ ವರ್ಷ ಮೇಲಾಧಿಕಾರಿಗಳು ಬಂದಿದ್ದು ಬಿಟ್ಟದ್ದು ನಮ್ಗೆ ಗಮನಕ್ಕಿಲ್ರಿ.
ಮಾತಾಡೋ ಮಾತಾಡೋದಿಲ್ಲ ಇಲ್ಲಿ ಬಲೆ ಮಾತಾಡೋ.
ಅವ್ರು ಒಂದೇದು ಮೇಲಾಧಿಕಾರಿಗಳು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ ನಮ್ಗ.
ಹಾ ಹಾ ಹಾ
ಬಂದಿವಂತ ಈಗ ಹೇಳ್ತಾರ ಅವ್ರು.
ಎಷ್ಟ್ ತಿಂಗಳ ಸ್ಟಾಕ್ ಐತ್ರಿ ಇಲ್ಲಿ ನೀವು ನೋಡ್ದಾಗ್ರಿ ಈಗ?
ಈಗ ಅಂದಾಜು ನಮ್ಮ ಅನಿಸಿಕೆ ಪ್ರಕಾರ ಒಂದ್ ಎರಡ್ ಮೂರ್ ತಿಂಗಳದ ಮಾಲ ಸ್ಟಾಕ್ ಕಾಣ್ತೈತ್ರಿ.
ಹಾ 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 ಸ್ಟಾಕ್ ಇದ್ದಂತ ವಿಚಾರ ನಿಮ್ಗೆ ಗೊತ್ತ?
ಅದೇ ರೀ, ಅದನ್ನ ಮ- ಮಕ್ಕಳಿಗೆ ಗರ್ಭಿಣಿಯರಿಗೆ ಕೊಡೋದು, ತಾವು ಲೀಗಲ್ ಬಂದ್ ಮಾಲ ಇದು ಮಾಡೋದು, ದೋ ನಂಬರ್ದಾಗ ಮಾರೋದು ಇಲ್ಲ ಅದ ತಮ್ಮ ಮನೆಗೆ ಯೂಸ್ ಮಾಡ್ಕೊಳೋದು ಮಾಡ್ತಾರ ಅವ್ರು.
ಮಾತಾಡೋದಿಲ್ಲ ಇಲ್ಲಿ ಬಲೆ ಮಾತಾಡೋರು.
ತಮ್ಮ ಸ್ವಂತಕ್ಕೆ ಯೂಸ್ ಮಾಡ್ಕೋತಾರ.
ಆ ಸ್ವಂತಕ್ಕೂ ಮಾಡ್ಬೋದ್ರಿ, ಮತ್ ದೋ ನಂಬರ್ದಾಗ ಮಾರೋನು ಮಾರ್ಬೋದು.
ಹಾ ಹಾ.
ನಾವು ಮಾಡಂಗೇನಲ್ಲ, ನಿಮ್ಗೆ ಮೇಲಾಧಿಕಾರಿ ಮೇಲಾಧಿಕಾರಿ ಹಾಕಂದಾರ ಅಂತ ನಿಮ್ಗೆ ಹೇಳ್ತೀವಿ. ಈಗ ಅದೇ ಲೇಖ್ಯಾಗ ಬರ್ದ್ ಕೊಟ್ಬಿಡ್ರಿ ನಮ್ಗೆ. ಮೇಲಾಧಿಕಾರಿ ಇಂಥವ್ ಹೇಳ್ ನನಗೆ ಅಂತ ಹೇಳಿ ಎಕ್ಸ್ಪೈರ್ ಆಗಿದ್ದು ಹಾಕಂದಾರ ಅಂತ ಹೇಳಿ ಬರ್ದು ಲೇಖ ಬರ್ದು ಸೈನ್
ಮೊನ್ನೆ ಎಷ್ಟಾಗ್ಯದ್ರಿ ನೀವು ಮ್ಯಾಲಿಂದ ಹಾಕಂತ ಹೇಳಿ.
ಅಲ್ರಿ. ನೀವು ತಪ್ಪು ಮಾಡಿ ಅವ್ರು ಹೊಡೆಯಂಗ್ ಮಾಡ್ತಾರೆ ನೀವು.
ಅಲ್ಲಿ ಕೊಡ್ರಿ ಹಾಕಂತ ಹೇಳ್ರಿ ಮೊನ್ನೆ ಅಲ್ಲಿ ಕೊಡ್ರಿ ಅಂದ್ರಿ.
ಇವ್ರು ಸಮಸ್ಯೆ ಮಾಡ್ಕೊಂಡಾರೆ, ಸಮಸ್ಯೆ ಆಗ್ಯದ ಇಲ್ಲಿ ಆಗ್ಯದ ಒಟ್ಟ.
ಮತ್ತೆ ಒಬ್ರಿಗೆ ಹನ್ನೆರಡು
ನೌಕರಿ ಮಾಡ್ತಾರ, ಮನ್ಯಾಗಿರ್ತಾರ ಅವ್ರು, ರಿಟೈರ್ಡ್ ಆಗಿ ಬಂದಾರ, ಏನಾರ ಆಗೋದು ಅದು ಮಾಡಿದ್ರೆ ನಮಗೂ ಚಲೋ ಅದ. ಏನ್ ಸ್ವಲ್ಪ ಇಲ್ಲ, ಸ್ವಲ್ಪ ದಿನ ಅದ. ಈ ತರ
ಏನೇನಾಗ್ಯದ ಹೇಳಿ. ಮಾತಾಡ್ರಿ.
ಏನ್ ಸುದ್ದಿ ಮಾಡ್ತಾರೆ? ಮಕ್ಕಳು ಮುಚ್ಕೊಂಡ ತಿರ್ಗಾಡ್ತಾವ. ಹೌದ್ ಮತ್ತ ಏನ್ ಸುದ್ದಿ ಮಾಡ್ತಾರ? ಸುದ್ದಿ ಮಾಡಕ್ ಏನದ? ಬ್ಯಾರೆ ಕಲಾಟಕ್ಕೆ ಮ್ಯಾಲ್ ಬೈಕೊಳಕತ್ತಿ, ಬೈಕೊಳಕತ್ತಿ ಅಂತ ಯಾರಿಗ್ ಮಾರ್ ಸುದ್ದಿ ಕೊಡ್ತಾಳ? ಹುಡುಗ ಸುದ್ದಿ ಮಾರ್ ಕೊಡ್ತಾಳ ಆಕಿ. ಅಯ್ಯೋ, ನಾ ಮೂರ್ ವರ್ಷದ ಮುಂದ ಹೇಳ್ಯದ ಆಕಿಗೆ, ಸುದ್ದಾಗ ಮಾರ್ಕೊಡು, ಸುದ್ದಾಗ ಹುಡುಗಿ ಚಲೋತ್ನಾಗ ಹಾಕಂತ. ನೋಡು, ಬರದ ಹನ್ನೊಂದು ಹನ್ನೆರಡು ಕರ್ಕೊಂಡ್ ಬರ್ತಾಳ. ಇನ್ನ ಹನ್ನೆರಡು ಗಂಟೆ ಆಗಿದ್ರ ಮಕ್ಕಳು ಮನೆಗೆ ಓಡಿಸ್ತಾಳ.
ಹಾ,
ಉಚ್ಕೊಂಡು ಕಾಯ್ಕೊಳ್ಳೋದು.
ಎಸ್
ಯಾರ ದವಾಖಾನೆ ತಗೊಂಡು ತಗೊಂಡ್ ತಿರ್ಗಾಡ್ಬೇಕು? ರಾತ್ರಿ ಬೆಳತನ ತಿರ್ಗಾಡ್ಬೇಕು ನೋಡ್ ನಾವು.
ಎಷ್ಟ್ ದಿನದಿಂದ ಆಗಿತ್ರಿ ಇದು?
ಈಗ ಎರಡ್ ಎರಡ್ ಮೂರ್ ದಿನದ ಮುಂದ ಹುಡುಗರು ವಾಂತಿ ಸಣ್ಣದ್ರಿ.
ಎಷ್ಟು ಹುಡುಗ?
ಮಕ್ಕಳು ಅವ್ರು ತಗೊಂಡ್ ಹೋಗ್ತಾರೆ. ಏನ್ ಏನಾದ್ರು ಏನ್ ಮಾಡ್ತಾರ?
ಹ್ಮ್
ಊಟ ಊಟ ಕುಲ್ಬಿ ಜನ್ರಿ ಅವ್ ಮಕ್ಕಳು. ಈ ಮೂರ್ ವರ್ಷದ ಮುಂದ ಹೇಳದ ಕರೆಸಿ ನೋಡವ, ಚಲೋ ಮಾಡ್ಕೊಡು, ಚಲೋ ಮಾಲ್ ಹಾಕು. ಅದೊಂದ್ ಸಾರ್ ಏನ್ ಮಾಡ್ತಾಳ್ರಿ? ಕಾಯ್ತಿರ್ತಾಳ. ಹುಳ ಆಗ್ಯಾವ, ಇಟ್ಟಿಟ್ಟು ಹುಳ ಆಗ್ಯಾವ ನೋಡ್ರಿ ನೀವೇ ಕ್ಯಾನ್ ಕೇಸಿ.
ಕೊಡ್ತಾಳ್ರಿ, ಏಸ್ ಅಕ್ಕಿ ಕೊಡ್ತಾಳ ಕೇಳ್ರಿ. ಹನ್ನೆರಡು ಅಕ್ಕಿ ಕೊಡ್ತಾಳ್ರಿ. ಒಬ್ರು ಕೇಳಿದ್ರೆ ಕೊಡ್ತಾಳೆ, ಕೇಳಿದ್ರೆ ಕೊಡಂಗಿಲ್ಲ.
ಹ್ಮ್ ಹ್ಮ್
ಯಾರು ಬಂದ್ ಕೇಳ್ತಾರ ಅವ್ರಿಗೆ ಕೊಡ್ತಾಳ. ಅದು ಡ್ಯಾಮೇಜ್ ಆಗಿದ್ದು ಡ್ಯಾಮೇಜ್ ಆಗಿದ್ರಿ ಅದನ್ನ ಕೊಡ್ತಾರಲ್ಲ.
ಹ್ಮ್
ಡ್ಯಾಮೇಜ್ ಆಗಿದ್ದು ಉಸು ಅಲ್ಲಿನ ಪುಡಿ ಡ್ಯಾಮೇಜ್ ಆಗ್ಯದ ಎಲ್ಲ ಸ್ಟಾಕ್ ಸದ ಆರ್ ತಿಂಗಳ ಅಡ್ವಾನ್ಸ್ ಆಗ್ತದ ಅಂತ ಹೇಳ್ತಾಳ್ರಿ.
ಹ್ಮ್ ಹ್ಮ್
ಅಡ್ವಾನ್ಸ್ ಅವ್ರ ಅವ್ರ ಹೆಂಗ್ ಹಾಕ್ತಾರೆ ಅಡ್ವಾನ್ಸ್? ಇವ್ರು ಕೊಡ್ತಾರೆ, ಕೊಡ್ಲಾರ್ಕ ಸಿಟಿ ಬೀಳ್ತದ.
ಮಾ- ಹ್ಮ್
ಈಗ ಒಂದ್ ತಿಂಗಳದ್ದು ಈ ನಿನ್ ಮಾನ್ಯ ಬಂದಿತ್ತಂದ್ರ ಕಡೆಗೆ ಉಡ್ಸೇವಿ. ಇದನ್ನ ಕೊಡ ಅಂದ್ರೆ ಇದನ್ನ ಇಡ್ತಾಳ, ಇದನ್ನ ಮಾರ್ಕೋತಾಳ, ಅದನ್ನ ಕೊಡ್ತಾಳ.
ಹ್ಮ್ ಹ್ಮ್ ಆಗೈತ್ರಿ ಒಳಗಡೆ
ಒಳಗ್ ಕೋಣ್ ತುಂಬೈತ್ರಿ. ಈಗ ಅದು ಕೋಣ್ ಪೂರ ಕೋಣ್ ತುಂಬೈತದು.
ಪೂರ್ತಿ ಆಗ್ತಾ ಇಲ್ಲ.
ಕೋಣ್ ಸರಿಯಾಗಿ ಉಡಲ್ಲ, ಕುಡಿ ಕೊಡ್ತಾಳ. ಮತ್ತ ಒಂದ್ ಗಂಗಳದಾಗ ಐದಾರು ಹುಡುಗರು ಕುಂದಿಸ್ತಾಳ.
ಒಬ್ಬೊಬ್ರು ಮಾತಾಡ್ರಿ.
ಒಂದ್ ಗಂಗಳದಾಗ ಐದಾರು ಹುಡುಗರು ಕುಂದಿಸ್ತಾಳ.
ಹಾ,
ಹೊಸು ಹುಡುಗರಿಗೆ ಕೊಡ್ತಾಳ. ಅವ್ ಒಂದ್ ನೆಗಡಿ ಬಂದಿರ್ತದ, ಒಂದು ಜ್ವರ ಬಂದಿರ್ತದ, ಹೊಸು ಕೂಡಿ ಊಟ ಕೊಡ್ತಾಳ. ಗಂಗಾಳ ತರಿಸ್ಯಾಳ, ಗಂಗಾಳ ತೊಳಿತಲ್ಲ ಅಂದ್ರ ಆ ತರ ಮಾಡ್ತಾಳ, ಕುಂದಿಸ್ತಾಳ.
ಹೌ
ಒಂದ್ ತತ್ತಿ ಒಂದ್ ತತ್ತಿ ಹಾಕ್ತಾರ ಹೊಸ ಮಾಡ್ಬಾರ.
ಒಂದೇ ಗಂಗಳದ ಒಂದೇ ಗಂಗಳದಲ್ಲಿ
ಹೊಸ ಗಂಗಳದಾಗ ಒಂದೇ ಒಂದ್ ತತ್ತಿ ಹಾಕಿ ಮೂರ್ ನಾಲ್ಕು ಹುಡುಗರು ಕುಂದಿಸ್ತಾಳ. ಅದ್ರೊಳಗೆ ತತ್ತಿನೂ ಅವ್ ಡ್ಯಾಮೇಜ್ ಆದ ತತ್ತಿ ಅದಾವ, ಅವ್ ಫೋಟೋ ಅದಾವ, ಹಾಕ್ತಾರೆ ನಿಮ್ಗೆ.
ಒಂದ್ ಗಂಗಳದ.
ಕೊಡಂಗಿಲ್ಲ ಅಂದಾಳ. ಆ ವಾರ ತಿಂಗಳ ಕೊಡ್ಬೇಕಿಲ್ರಿ ನಮ್ ಮಾಲು.
ಹ್ಮ್ ಹ್ಮ್
ಇಬ್ರು ಮಕ್ಕಳು ಬಂದಾರ ಈಗ. ಒಬ್ಬ ಮಗಳ ಅರ್ಧಾಳ, ಕೂಸ್ ಫೇಲ್ ಆಗ್ಯದ, ಕೊಡುದಿಲ್ಲ ಅಂತ.
ಆ
ಮೊದಲು ವಾಟ್ಲಿಕ್ಕೆ ಅಂದ್ರ ಕೊಡ್ಬೇಕಿಲ್ರಿ,
ಮೊದಲು ನೀವು ಪ್ರೆಗ್ನೆಂಟ್ ಇದ್ದಾಗಿಂದ ಕೊಡ್ಬೇಕಲ್ಲ ಸರ್?
ಹಾ
ಕೊಡ್ಬೇಕಿಲ್ರಿ. ಒಟ್ಟ ಮಾಲ್ ಕೊಟ್ಟಿಲ್ರಿ. ಆ ಇವತ್ತ ಅವ್ರ ಗಂಡ ಮನೆಗೆ ಹೋಗಲ್ರ, ಗೌರ್ಮೆಂಟ್ ಗೊತ್ತಿರ್ತದನ್ರಿ.
ಹ್ಮ್ ಹ್ಮ್ ಹ್ಮ್
ಇವತ್ ಮಾಲ್ ಅನ್ಸಾಕತ್ತಿದ್ಲ, ಮಾಲ್ ಕೊಡಂಗಿಲ್ಲ.
ಹ್ಮ್ ಕೇಳಿದ್ರಿ ಏನಂತಾರ್ರಿ?
ಏ ಹೋಗ್ಯಾರಲ್ಲ ಅವ್ರ ಗಂಡ ಮನೆಗೆ ಅಂತಾಳ, ಅಲ್ಲಿ ಹೋಗ್ಯಾರಲ್ಲ, ಹೋಗ್ಯಾರಲ್ಲ ಗಂಡ ಮನೆಗೆ ಅಂತಾಳ್ರಿ.
ಹ್ಮ್ ಮತ್ತೆ ಇಲ್ಲ. ಹ್ಮ್ ಹ್ಮ್ ಹ್ಮ್
ಮತ್ತ ತಿರುಗಿ ನನ್ನ ಮಕ್ಳು ಬಂದ ಎರಡ್ ತಿಂಗಳ ತಿರುಗಿ ಮಾಲ್ ಕೊಟ್ಟಾಳನ್ನ ಕೇಳ್ರಿ.
ಹ್ಮ್ ಹ್ಮ್
ಆ ಈಗ ಇವ್ ಸಣ್ಣ ಊರದಲ್ರಿ, ಅವ್ ಮಕ್ಳು ಮೊಮ್ಮಕ್ಳು ಕೊಡ್ತಾಳನ್ರಿ ಸಾಲಿಗೆ, ಮಾಲಾರ ಕೊಡ್ಬೇಕಿಲ್ರಿ.
ಹ್ಮ್
ಏನೇನೇ ಇಲ್ಲ, ನಾವ್ ಸಾಲಿಗೆ ಬರ್ದಿಲ್ಲ. ನಮ್ ಮಕ್ಳು ಗಂಡ ಮನೆಗೆ ಹೋದ್ರ ನಾವ್ ಸಾಲಿಗೆ ಬಂದಿಲ್ಲ, ಮಾಲಿಗೆ ಬಂದಿಲ್ಲ. ಬಂದ್ರ ಕೊಟ್ಟಿಲ್ಲ ಈ ಮಾಲು, ನಾವ್ ಬರ್ದಿಲ್ಲ. ಈಗ ಬಂದ ಎರಡ್ ತಿಂಗಳ ಆಯ್ತ್ರಿ, ಒಬ್ಬ ಕೆಣಮಾಳು ಇನ್ನ ಮಾಲ್ ಕೊಟ್ಟಿಲ್ಲ. ಒಬ್ಬಾಕಿ ಬಂದು ಎರಡ್ ವರ್ಷ ಆಯ್ತು ಮಾಲ್ ಕೊಟ್ಟಿಲ್ಲ. ಏ ಇಲ್ರಿ ಮಾಲು ಆಗ್ಯದ, ಇನ್ನ ಇದು ಬರ್ಕೊಂಡಿಲ್ಲ, ಎಂಟ್ರಿ ಮಾಡ್ಕೊಂಡಿಲ್ಲ. ಎಂಟ್ರಿ ಯಾವ್ದಾದ್ರು ಎಂಟ್ರಿ ಮಾಡ್ಕೊತಾಳ, ಎಂಟ್ರಿ ಮಾಡ್ತಾಳ, ಕೈಲೇ ಬರ್ಕೋದಿಲ್ರಿ. ಇಲ್ಲಿ ಬರ್ಸಾಕ ಬಂದ್ರ ಆ ಕಾಗದ ತುಂಬ ಈ ಕಾಗದ ತುಂಬ ಎಂಟ್ರಿ ಮಾಡ್ಕೋಬೇಕಂತ ಹೇಳ್ತಾರ. ಆ ಅವ್ರ ಗಂಡ ಮನ್ಯಾಗ ಇವತ್ತು ಹೋಗಿ ಮಾಲು ಹೆಸರು ಬರ್ಸಿಲ್ಲ, ಅವತ್ತ ಮಾಲ್ ಆ ಒಟ್ಟ ಮಾಲ್ ಕೊಟ್ಟಿಲ್ರಿ ನಮ್ ಹುಡ್ರಿ. ಎರಡ್ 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 ತಿಂಗಳ ಆಯ್ತ್ರಿ ನಮ್ ಹುಡ್ಗಿ ಬಂದು ಮಾಲ್ ಕೊಟ್ಟಿಲ್ಲ.
ಏನ್ ನಿಮ್ಮ ಹೆಸರು? ನಿಮ್ಮ ಹೆಸ್ ನಿಮ್ಮ ಹೆಸರು ಅಡ್ರೆಸ್ ರೀ?
ಏನ್ರಿ ನನ್ನ ಹೆಸರು ಲಕ್ಕಮ್ರಿ, ಜಿಗೇರಿ.
ತಿಂಗಳ ಮಾಲ್ ಕೊಡುದಿಲ್ಲ, ಎರಡ್ ತಿಂಗಳಿಗೆ ಮೂರ್ ತಿಂಗಳಿಗೆ ಕೊಡ್ತಾರ.
ಹ್ಮ್ ಹ್ಮ್
ನಮ್ಮ ಮೂರ್ ನಾಲ್ಕು ಮೊಮ್ಮಕ್ಕಳು ಒಂದಕ್ಕೂ ಕೊಟ್ಟಿಲ್ಲ. ನಮ್ ಈಗ ದೊಡ್ಡ ಆಗ್ಯಾವ, ಒಟ್ಟು ಇಲ್ಲ, ಬಂದಿಲ್ಲ ಅನ್ನೋದು.
ಹ್ಮ್ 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 ಹ್ಮ್
ಒಂದ್ ಈಟು ಈಗ ಈಟು ಉಜಿ ಮಾಡ್ಯಾಳ, ಈಟು ಸಾಕ್ರಿ, ಈಟು ಬ್ಯಾಳಿ ಅವಾಗ ಕೊಡ.
ಹಾ ಹಾ ಹಾ
ನಾವ್ ಇಲ್ಲಿಗೆ ಸೂಜಿ ಮಾಡ್ಸಾಕ ತಂದಿಲ್ಲ ಅಂತೀವಿ. ತಿಂಗಳ ಎರಡ್ ತಿಂಗಳು ಕೂಸುಗಳು ಮನ್ಯಾಗ ಬಂದ್ ರೂಲ್ಸ್ ಅದ್ ಮಾಡಿಸುದು ಮಾಡ್ಸಲಿಲ್ಲ.
ಹಾ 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 ಗರ್ಭಿಣಿಯರಿಗೆ ಕೊಟ್ಟೇ ಇಲ್ಲ.
ದೊಡ್ಡ ಆಗ್ಯಾವ್ರಿ ಹುಡುಗ್ರ, ಕೊಟ್ಟಿಲ್ಲ ಕೊಟ್ಟಿಲ್ಲ.
ಇಲ್ಲ.
ಎರಡ್ ತಿಂಗಳಿಗೆ ಮೂರ್ ತಿಂಗಳು ಐದ್ ತಿಂಗಳ ಮುಗಿದ್ ಬಿಡ್ತೀವಿ.
ಹಾ ಹಾ
ಇಲ್ಲ ಮಾಲು ಅನ್ನೋದು ಇಲ್ಲ.
ಹ್ಮ್
ತಿಂಗಳ ತಿಂಗಳ ಮಾಲ್ ಬರ್ದು ನೋಡ್ತೀವ್ರಿ, ಕಣ್ಣಿಗೆ ಕಾಣ್ತದ, ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.